ಒಂದ್ ಕಡೆ ನೀವು ಹೇಳಿದಾಗೆ ಭಾರತ ಸರಣಿ ಸಭೆಗಳನ್ನ ನಡೆಸ್ತಾ ಇದೆ. ಕಳೆದ 3 ದಿನಗಳಿಂದ ರಕ್ಷಣೆಗೆ ಸಂಬಂಧಪಟ್ಟ ಹಾಗಿನ ಸಚಿವಾಲಯದ ಸಚಿವರು, ಅಧಿಕಾರಿಗಳು, ಹೀಗೆ ಬಹಳ ಸಭೆಗಳು ನಡೀತಾ ಇದೆ. ಮತ್ತೊಂದ್ ಕಡೆ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ನ ಸೆಕ್ಯೂರಿಟಿ ಕೌನ್ಸಿಲ್ ಏನಿತ್ತು ಅದನ್ನ ಕೂಡ ಇವತ್ತು ರಿವೈಸ್ ಮಾಡಿರೋದನ್ನ ನೋಡ್ತಾ ಇದೀವಿ. ಇದೆಲ್ಲದರ ನಡುವೆ ಪಾಕಿಸ್ತಾನ ಅಂತೂ ತಡರಾತ್ರಿ 3 ಗಂಟೆ ಸಂದರ್ಭದಲ್ಲಿ ಅಲ್ಲಿನ ಸಚಿವರೊಬ್ರು ಬಂದು ಭಾರತ 24ರಿಂದ 36 ಗಂಟೆ ಒಳಗಾಗಿ ನಮ್ಮಲ್ಲಿ ಅಟ್ಯಾಕ್ ಮಾಡ್ಬೋದು ಅಂತ ಪ್ರೆಸ್ ಮೀಟ್ ಅನ್ನ ಮಾಡುವಷ್ಟರ ಮಟ್ಟಿಗೆ ಪಾಕಿಸ್ತಾನಕ್ಕೆ ಭಯ ಹುಟ್ಟಿರುವಂತಹ ಸಂದರ್ಭ. ಹಾಗಿದ್ರೆ ಪಾಕಿಸ್ತಾನದಲ್ಲಿ ಸದ್ಯ ಏನಾಗ್ತಾ ಇದೆ, ಯುದ್ಧದ ಊಹಾಪೋಹದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ದೇಶದ ತಯಾರಿ ಹೇಗಿದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೋಬೋಣ.
ಹೀಗೆ ಭೀತಿ ಹೊರಹಾಕ್ತಿರೋ ಈತ ಪಾಕಿಸ್ತಾನದ ಮಾಹಿತಿ ಸಚಿವ ಅತಾವುಲ್ಲಾ ತರಾರ್. ಅದ್ಯಾವಾಗ ಭಾರತ ಸೇನೆಗೆ ಪರಮಾಧಿಕಾರ ನೀಡ್ತೋ ಪಾಕ್ಗೆ ಪುಕ ಪುಕ ಶುರುವಾಯ್ತು. ಗಾಬರಿ ಬಿದ್ದ ಪಾಕ್ ಮಾಹಿತಿ ಸಚಿವ ತರಾರ್ ರಾತ್ರೋರಾತ್ರಿ ಸುದ್ದಿಗೋಷ್ಠಿ ನಡೆಸಿದ್ರು. ಮುಂದಿನ 24ರಿಂದ 36 ಗಂಟೆಯಲ್ಲಿ ಭಾರತ ಪಾಕ್ ಮೇಲೆ ಮಿಲಿಟರಿ ದಾಳಿ ಮಾಡುತ್ತೆ, ನಾವು ಪರಿಸ್ಥಿತಿ ಎದುರಿಸಲು ಸಿದ್ಧರಾಗಿದ್ದೇವೆಂದು ಬಡಾಯಿ ಕೊಚ್ಚಿಕೊಂಡ್ರು.
पाकिस्तान भारत का खित्ते में मुदई, मुंसिफ और जल्लाद का खुद साख्ता किरदार सख्ती से मुस्तरद करता है। भारत ने गैर माकूलियत और तसादुम के रास्ते पर चलने का इंतखाब किया।
ಇನ್ನು ಜೈಲಲ್ಲಿರೋ ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಟ್ವೀಟ್ ಮಾಡಿ, 150 ಕೋಟಿ ಜನರ ದೇಶ ಜವಾಬ್ದಾರಿಯುತವಾಗಿ ವರ್ತಿಸಬೇಕಿದೆ, ಶಾಂತಿ ನಮ್ಮ ಆದ್ಯತೆ, ಅದನ್ನ ಹೇಡಿತನ ಅಂತ ಭಾವಿಸಬಾರ್ದು, ಭಾರತಕ್ಕೆ ಪ್ರತಿಕ್ರಿಯಿಸೋ ಎಲ್ಲ ಸಾಮರ್ಥ್ಯ ಪಾಕ್ ಹೊಂದಿದೆ ಅಂತ ಪೋಸ್ಟ್ ಹಂಚಿಕೊಂಡಿದ್ದಾರೆ.
ಮತ್ತೆ ಪಾಕಿಸ್ತಾನದ ಮೇಲೆ ಆರೋಪ ಹೊರಿಸುತ್ತಿದೆ. 1.5 ಶತಕೋಟಿ ಜನರ ದೇಶವಾಗಿರುವ ಭಾರತ ಈಗಾಗಲೇ ಪರಮಾಣು ಹೊಂದಿರುವ ದೇಶದೊಂದಿಗೆ ಗೊಂದಲಕ್ಕೀಡಾಗುವ ಬದಲು ಜವಾಬ್ದಾರಿಯುತವಾಗಿ ವರ್ತಿಸಬೇಕಾಗಿದೆ.
ಪಾಕಿಸ್ತಾನ ಮತ್ತು ಭಾರತದ ನಾಯಕರಿಗೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಗುಟೆರೆಸ್ ಕರೆ ಮಾಡಿದ್ದಾರೆ. ಈ ವೇಳೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್, ಪಾಕಿಸ್ತಾನ ಶಾಂತಿಗೆ ಬದ್ಧವಾಗಿದೆ, ಜಮ್ಮು ಕಾಶ್ಮೀರದ ವಿವಾದವನ್ನ ಪರಿಹರಿಸಬೇಕೆಂದು ಒತ್ತಾಯಿಸ್ತೀನಿ ಅಂತ ವಿಶ್ವಸಂಸ್ಥೆಗೆ ಕೋರಿದ್ದಾರೆ. ಮತ್ತೊಂದು ಕಡೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಗುಟೆರಸ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಬಗ್ಗೆ ಶಹಬಾಜ್ ಶರೀಫ್ ಮತ್ತು ಎಸ್ ಜೈಶಂಕರ್ ಎಕ್ಸ್ ಖಾತೆಯಲ್ಲೇ ಬರೆದುಕೊಂಡಿದ್ದಾರೆ. ಒಂದ್ ಕಡೆ ಪಾಕ್ ವಿಶ್ವಸಂಸ್ಥೆ ಮೊರೆ ಹೋಗಿದೆ, ಮತ್ತೊಂದ್ ಕಡೆ ಭಾರತ ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿಗೆ ಧನ್ಯವಾದ ತಿಳಿಸಿ ತಪ್ಪಿತಸ್ಥರಿಗೆ ಎಚ್ಚರಿಕೆ ನೀಡಿದೆ. ಕುತಂತ್ರಿ ಪಾಕಿಸ್ತಾನ ಭಾರತದ ಮೇಲೆ ಗೂಬೆ ಕೂರಿಸೋ ಯತ್ನ ಮಾಡ್ತಿದೆ, ಭಾರತಕ್ಕೆ ಭಯೋತ್ಪಾದನೆ ನಂಟಿದೆ. ಝೀಲಂನಲ್ಲಿ ಉಗ್ರ ಅಬ್ದುಲ್ ಮುಜೀದ್ ಎಂಬಾತ ಅರೆಸ್ಟ್ ಆಗಿದ್ದು, ಈತನ ಮನೆಯಲ್ಲಿ ಭಾರತ ತಯಾರಿಸಿರೋ ಡ್ರೋನ್ ಮತ್ತು ಹಣ ಸಿಕ್ಕಿದೆಯಂತೆ. ಹೀಗಂತ ವಾಟ್ಸ್ಆಪ್ ಚಾಟ್ ಮುಂದಿಟ್ಕೊಂಡು ಪಾಕ್ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಆರೋಪಿಸಿದ್ದಾನೆ. ಇದೆಲ್ಲದರ ನಡುವೆ ಸಿಂಧೂ ನದಿ ನೀರು ನಿಲ್ಲಿಸಿದ್ರೆ ಯುದ್ಧ ಖಚಿತ ಅಂತ ಪಾಕ್ ವಿದೇಶಾಂಗ ಸಚಿವ ಇಶಾಕ್ ವಾರ್ ಹೇಳಿದ್ದಾರೆ.
कि ये हमारे लिए it will Tantamount to act of war. अगर आपने हमारे पानी के साथ कोई गड़बड़ की, ये तो पेपर पे है ना, ना बेंस वही है, तो हम फिर ये एक जंग तसव्वुर होगी।
ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಭಾರತ ದಾಳಿ ಮಾಡೋ ಬಗ್ಗೆ ಪಾಕ್ ಭೀತಿಯಲ್ಲೇ ಕಾಲ ದೂಡುವಂತಾಗಿದೆ. Bureau report, TV9.